ಸ್ಟೇಷನ್ ಕಿತ್ತಾಟ ಇದು.
ಅದಕ್ಕೆ ಆ, ಆ, ಹೇಳಿ.
ಎಫ್ I R ಹೇಳ್ತೀನಿ. ಜುಲೈ ಒಂದನೇ ತಾರೀಕಿಂದು ಈ ಸಿ ಆರ್ ನಾವೆಲ್ಲ ಈಗ ಫಂಕ್ಷನ್ ಮಾಡುವುದು C R P C, I P C ಅಂತ ಎರಡು ಸೆಕ್ಷನ್ ಮೇಲೆ. ಜುಲೈ ಒಂದನೇ ತಾರೀಕಿಂದು ಹೊಸ ಕಾನೂನು ಬರ್ತಾ ಇದೆ, ತಮಗೆಲ್ಲ ಗೊತ್ತಿರಬೇಕು, ಭಾರತ್ ನ್ಯಾಯ ಸಂಹಿತ ಇದು ಅಂತ.
ಹೌದು ಸರ್, ಹೌದು ಹೌದು.
ಅದರಲ್ಲಿ there is a provision for zero F I R.
Very good. ಹೌದು sir.
Okay, ಯಾಕಂದ್ರೆ ನಲವತ್ತೇಳು ವರ್ಷ ಇದು ಎಕ್ಸ್ಪೀರಿಯನ್ಸ್, ಬಟ್ ಅದೊಂದು ಇಂಪ್ರೂವ್ಮೆಂಟ್ ಅನ್ನು ಈಗ ಸೆಂಟ್ರಲ್ ಗೌರ್ಮೆಂಟ್ ತಗೊಂಡು ಬಂದಿದ್ದಾರೆ. So zero F I R ಅಂದ್ರೆ ಅಂದ್ರೆ ಯಾರು ಎಲ್ಲಿ ಬೇಕಾದ್ರೆ ಎಫ್ ಐ ಆರ್ ಮಾಡಬಹುದು. ಅದು ಲೀಗಲಿ ಅವ್ನು ಮಾಡಿಲ್ಲ ಅಂದ್ರೆ then legal action can be taken. So ನೀವು ಒಂದು ಎರಡು ತಿಂಗಳವರೆಗೆ ವೆಯ್ಟ್ ಮಾಡಿ, ಇಲ್ಲ ಎಫ್ ಐ ಆರ್ ಆಗಿಲ್ಲನ ಎಲ್ಲ ಪೊಲೀಸ್ ಸ್ಟೇಷನ್ ಮೊಬೈಲ್ ನಂಬರ್ ಇದೆ, ನಮ್ಗೂ ಅಥವಾ ಡಿ ಸಿ ಪಿಗೆ ವಾಟ್ಸಪ್ ಮಾಡಿ, ಸಿಸ್ಟಮ್ ಬರ್ತದೆ.
ಓಕೆ ಸರ್, ಮತ್ತೆ ಇನ್ನೊಂದು. ಆ, ಇದು ಇದೇ ಸೇಮ್ ಸಮಸ್ಯೆ ಅದು ಬಿಟ್ವೀನ್.
ಇನ್ಸ್ಪೆಕ್ಟರ್ ನಂಬರ್ಗೆ ಫೋನ್ ಮಾಡಬಾರ್ದು. It is only one one two which is going to attend things immediately within seven minutes. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ನೀವು. ಒಂದು ಎರಡನೇದು, ಈಗ ಡ್ರಗ್ಸ್ ಬಗ್ಗೆ ಹೇಳ್ತಾ ಇದ್ದೀರಾ. Of course we also accept drug is a big menace in all metropolitan cities, but one thing ಈ ಪಾಸ್ಟ್ ಏಯ್ಟ್ ನೈನ್ ಮಂತ್ಸ್ ಅಲ್ಲಿ with with conviction or with pride I can say, ಇವತ್ತಿನ ದಿವಸ availability of synthetic drugs is become very very difficult in Bangalore city. ಇದು ಡ್ರಗ್ ಅಡಿಕ್ಟ್ಗಳೇ ಹೇಳಿದ್ದು ಮಾತು ಇದು, because continuous drive ಮಾಡ್ತಾ ಇದ್ವಿ. ಈಗ ನಾನು ಗಾಂಜಾ ಬಿಟ್ಬಿಟ್ಟು ಡ್ರಗ್ಸ್ ಅಂತ ಇರ್ತದೆ, that is more dangerous, M D M A ಆ ಥರ. ನಮ್ಮವರು we are we have concentrates happening in Bangalore city. ಈ ಸಿಂಥೆಟಿಕ್ ಡ್ರಗ್ಸ್ ಸಿಕ್ಕೋದು ಸ್ವಲ್ಪ ಕಷ್ಟ ಆಗಿದೆ. That itself is a big success ಅಂತ ಅನ್ಕೊಳ್ತೀನಿ. ಇದು ಒಂದು ಭಾಗ. ಇನ್ನೂ ಒಂದು ಗಾಂಜಾ. ಗಾಂಜಾ ಅಂತ ಇರುವುದು ನಮಗೆ ಕೆಲವು ಕಡೆ ಒರಿಸ್ಸಾ, ಆಂಧ್ರ ಪ್ರದೇಶ್ ಕಡೆಯಿಂದ ಬರ್ತಾ ಇದೆ, ಇಲ್ಲ ಕೇರಳ ಕಡೆಯಿಂದ ಬರ್ತಾ ಇದೆ. Of course we accept it is. ಕೆಲವು ಕಾಲೇಜಸ್ ಅಲ್ಲಿ ಕೇಳಿದ್ದಾರೆ, ಸರ್ ಆಸ್ ಕಾಲೇಜ್ ಸ್ಟೂಡೆಂಟ್ಸ್ ನಮಗೆ ಗೊತ್ತಿರ್ತದೆ ಸರ್ ಗಾಂಜಾ ಎಲ್ಲಿ ಸಿಗ್ತದೆ ಅಂತ, ಪೊಲೀಸ್ ನಿಮ್ಗೆ ಗೊತ್ತಿಲ್ಲನಾ ಸರ್ ಅಂತ ಕೇಳ್ತಾರೆ. So that is a valid question which we also question ourselves, ನಮ್ಗೆ ಯಾಕೆ ಗೊತ್ತಿಲ್ಲ ಅಂತ. But it has become more prevalent. ಅದು ಒಂಥರ ಲೋ ಕ್ವಾಲಿಟಿ ಡ್ರಗ್ ಟೈಪ್ ಆಗಿಬಿಟ್ಟಿದೆ. ಬಟ್ ಆಕ್ಷನ್ ನಾವು ತಗೊಳ್ತಾ ಇದ್ದೀವಿ. ಈಗ ಒಂದು ಡ್ರಗ್ ಪೆಡ್ಲರ್ಸ್ ಮೇಲೆ ಮಾತ್ರ ನಾವು ಆಕ್ಷನ್ ತಗೊಳ್ತಾ ಇದ್ದೀವಿ, ಡ್ರಗ್ ಕನ್ಸ್ಯೂಮರ್ ಮೇಲೆ ತಗೊಳ್ತಾ ಇಲ್ಲ. ಯಾಕಂದ್ರೆ ಡ್ರಗ್ ಕನ್ಸ್ಯೂಮರ್ ಮೇಲೆ ತಗೊಂಡ್ರೆ ಅವನು ಆಲ್ರೆಡಿ ಒಂದು ಅಡಿಕ್ಟ್ ಆಗಿರ್ತಾನೆ, ಮತ್ತು ಅವನಿಗೆ ಡಬಲ್ ಜಿಯೋಪಾಡಿ ಆಗ್ತದೆ, ಕಷ್ಟ ಆಗಬಾರ್ದು ಕಷ್ಟ ಆಗಬಾರ್ದು ಅಂತ. Because he has been addicted, he addict ಆಗಿದ್ದಾನೆ, ಅವನು ಅದರಿಂದ ಹೊರಗೆ ತರುವ ಪ್ರಾಸೆಸ್ ಮಾಡಬೇಕು. ಬಿಟ್ಟರೆ ಡ್ರಗ್ ಪೆಡ್ಲರ್ಸ್ ಮೇಲೆ ಆಕ್ಷನ್ ತಗೊಳ್ತಾ ಇದ್ದೀವಿ. ಬಟ್ ಇದು ನಿರಂತರ ಇರ್ತದೆ. It is not only here. ತಾವೆಲ್ಲ ಪೇಪರಲ್ಲಿ ನೋಡ್ತಾ ಇರಬೇಕು. ನಿನ್ನೆ ಗುಜರಾತಲ್ಲಿ ದೊಡ್ಡ ಫ್ಯಾಕ್ಟ್ರಿದು ರೈಡ್ ರೈಡ್ ಆಗಿದೆ, almost four hundred crores worth of synthetic drug ಹಿಡಿದಿದ್ದಾರೆ. So it's a big menace, but we are at it. ನಾವು ಸೀರಿಯಸ್ ಆಗಿ ತಗೊಳ್ತಾ ಇದ್ದೀವಿ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ.
ಎಲ್ಲ ಸ್ಕೂಲ್ಸ್ ಅಲ್ಲಿನೂ ಈಗ ಅದು ಸ್ಕೂಲ್ ಶುರು ಆದ ಮಾಡ್ತಾ ಇದ್ರು ಆ, ಈ ಟೀನೇಜರ್ಸ್ ಗ್ರೂಪ್ ಅಲ್ಲಿ ಸ್ಕೂಲ್ ಮಾರ್ಷಲ್ಸ್ ಅವರು ಯಾರು ಅವರು ಅವ್ರು ಹೇಳಿದ್ರಲ್ಲ I D card ಕೊಟ್ಟಾಗ ಅವ್ರದ್ದು ಅವರು is one person who will monitor the school. ಏನಾದ್ರು ಹುಡುಗರು ಯಾರು ಈ ತರ ಎರಡು ಮೂರು ಹುಡುಗರು ಈ ತರ ಮಾಡ್ತಾ ಇದ್ದಾರೆ ಅಥವಾ ಅವ್ರಿಗೆ ಯಾರು ಸಪ್ಲೈ ಮಾಡ್ತಾರೆ ಅಂದ್ರೆ ಅವ್ರ information, system of information flow ಇದೆ. ಸ್ಕೂಲ್ ಮಾರ್ಷಲ್ ಸಿಸ್ಟಮ್ ಅಂತ ಈಗ ಈ ಹೊಸ ಕಮಿಷನರ್ ಬಂದ ಮೇಲೆ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ, ಇದು ಎಲೆಕ್ಷನ್ ಮುಗಿದ ಸ್ಕೂಲ್ ಶುರು ಮಾಡಿದ ಕೂಡಲೇ that will start. So drugs, we are aware of it. Government home minister ಇರಲಿ, ಸಿ ಎಂ ಇರಲಿ, ಪ್ರತಿ ಮೀಟಿಂಗ್ ಅಲ್ಲಿ ಅವ್ರು ಪ್ರಯಾರಿಟಿ ಕೊಡುವುದು it is only drugs. ಯಾವ್ದು ಅಂಗಡಿ ಈ ತರ ಇ ಸಿಗರೇಟ್ ಸೇಲ್ ಮಾಡ್ತಾನೆ ಅಂದ್ರೆ ಪ್ರತಿ ಪೊಲೀಸ್ ಸ್ಟೇಷನ್ ಅಲ್ಲಿನೂ ನನ್ನ ನಂಬರ್ ಇದೆ, ಡಿ ಸಿ ಪಿ ಅವ್ರ ನಂಬರ್ ಇದೆ. ಜಸ್ಟ್ ಒಂದು ಒಂದು ಸ್ಮಾಲ್ ಮೆಸೇಜ್, ನೀವು ಫೋನ್ ಮಾಡಬೇಡ, ಒಂದು ಮೆಸೇಜ್ ಕಳಿಸ್ಕೊಡಿ. With our own experience we can realise whether it is genuine message ಅಥವಾ ನೀವು ಪ್ರ್ಯಾಂಕ್ ಮಾಡ್ತೀರಾ ಅಂತ. We will take definite action. Your number will be very with as the same thing, will not be told to anyone. E cigarettes banned. Plus ಈಗ ಅದಕ್ಕೆ ಅದಕ್ಕೆ ಕನ್ಸರ್ನ್ ಆಗಿ ಈ ಬೇಕರಿ ಹತ್ರ ಆ, ಈ ಸ್ಮೋಕಿಂಗ್ ಮಾಡುವುದು that is not at all allowed. ನೀವು ತಾವೆಲ್ಲ ನೋಡಿರ್ಬೇಕು, ಎಲ್ಲ ಪಬ್ಗಳಲ್ಲಿ, ಎಲ್ಲ ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ almost eighty percent we have created separate smoking area. ಆ ಡ್ರೈವ್ ಮಾಡಿ ಲಾಸ್ಟ್ ಡಿಸೆಂಬರ್ ಇಂದ ಡ್ರೈವ್ ಮಾಡಿ ಎಲ್ಲ ಪಬ್ಗಳಲ್ಲಿ ಸ್ಮೋಕಿಂಗ್ ಏರಿಯಾ ಅಂತ ಸಪರೇಟ್ ಮಾಡಿದ್ದಾರೆ. ಬಟ್ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿಲ್ಲ ಅದು ಈ ಬೇಕರಿಗಳು. ಅದು it has become a den of smoking. ಈಗ ಸ್ಪೆಸಿಫಿಕ್ ಆಗಿ ತಾವು ನೇಮ್ಸ್ ಕೊಟ್ ಕೊಟ್ಟಿದ್ದೀರಾ, ಒಂದು ಎರಡು ಮೂರು ಹೆಸರು ಕೊಟ್ಟಿದ್ದಾರೆ, but other things also will take some action. ಒಂದು ಇವರು ಅಟೆಂಡ್ ಮಾಡ್ತಾರೆ ಇವರು. C T V cameras as per Supreme Court directions. This C C ಇಲ್ಲಿ ಎಂಟೈರ್ ಸಿಟಿಯಲ್ಲಿ there are six hundred fifty two cameras and every camera is working. That every day we are taking report. So ಪ್ರತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಏನು ಒಳ್ಳೆಯದು ಏನು ಕೆಟ್ಟದ್ದು ನಡೆದರೇನೋ ಅದು ರೆಕಾರ್ಡ್ ಆಗ್ತಾ ಇರ್ತದೆ. So that we are ensuring. ಒಂದು ಎರಡನೇದು, every officer now has a body worn camera. ಈಗ ಅದಕ್ಕೆ ಅವ್ರು ಕೇಳಿದ್ರು, ನಿಮ್ಮ my commissioner also wears it. ನಮ್ಗೆ ಇಶ್ಯೂ ಆಗಿಲ್ಲ, ಸೊ ನಾವು ಹಾಕ್ಲಿಲ್ಲ. So we wear it. This is one thing which helps us to behave properly. So ಮೊನ್ನೆ ಎಲೆಕ್ಷನ್ ಅಲ್ಲಿ ಕಂಪಲ್ಸರಿ ವೇರ್ ಮಾಡಬೇಕಂತ ಇತ್ತು. ಇದೇ ಐದು ಒಂದು ಹತ್ತು ವರ್ಷ ಮುಂಚೆ ಎಲೆಕ್ಷನ್ ಟೈಮಲ್ಲಿ ಒಂದು ಇನ್ಸ್ಪೆಕ್ಟರ್ ಸ್ವಲ್ಪ ಎಲ್ಲ ದೂರ ಹೋಗಿ ಅಂತ ಹೇಳಿದ್ರೆ ಅವ್ರು ಕೇಳಲ್ಲ, ಒಂದು ಹೊಡಿಬೇಕು ಇಲ್ಲ ಗಲಾಟೆ ಆಗ್ಬೇಕು. ಈಗ ಒಂದು ಕ್ಯಾಮ್ರಾ ಹಾಕೊಂಡ್ರೆ ಅವರವರು ಅವ್ರವ್ರು ಬಿಹೇವ್ ಮಾಡ್ತಾರೆ. So that is happening.
Madam ಮೇಲಿದೆ shoulder.
That is body worn camera. So ಅದು ನಾವು ಕರೆಕ್ಟಾಗಿ ಬಿಹೇವ್ ಮಾಡ್ತೀವಿ, ನೀವು ಕರೆಕ್ಟಾಗಿ ಬಿಹೇವ್ ಮಾಡಬೇಕು. ಸೊ ಇದು ಒಂದು. ಎರಡನೇದು, ನಾನು ಹೇಳಿದಾಗಲೇ every police station has mobile numbers, ಎಲ್ಲರದು ಮೊಬೈಲ್ ನಂಬರ್ ಇದೆ, ವಾಟ್ಸಪ್ ಇದೆ, ನೀವು ಕಳಿಸಿಕೊಡಿ.
May be immediate action ಆಗಲ್ಲ, ಯಾಕಂದ್ರೆ ನಾವು ನಾವು that depends upon ನಾವು ನಾವು ಯಾವಾಗ ನೋಡ್ತೀವಿ ಅಂತ, but some action will be taken. So see, ಅದು ಒಂದು. ಮೂರನೇದು ತಮ್ಮೆಲ್ಲರಿಗೂ ಗೊತ್ತು, ನಮ್ಮದು ಟ್ವಿಟರ್ ಇದೆ, ಟ್ವಿಟರ್ ಎಕ್ಸ್ ಹ್ಯಾಂಡಲ್ ಇದೆ. ನೀವು ಪ್ರತಿಯೊಂದು ಯಾರ ಮೇಲಧಿಕಾರಿಗೆ ಮೇಲೆ ಇರುವವರ ಗಮನಕ್ಕೆ ತರಬೇಕು, it's matter of seconds ನೀವು ತರ್ಬೋದು. ಸೊ we ನಾವೆಲ್ಲ ಅದಕ್ಕೆ ಟ್ರೈನ್ ಆಗಿದ್ದೀವಿ. So we also work according to that. ನಾವು ಇವತ್ತು ಅಟೆಂಡ್ ಮಾಡಿಲ್ಲ, ಇಂಪಾರ್ಟೆಂಟ್ ಇಶ್ಯೂ ಸರಿಯಾಗಿ ಹ್ಯಾಂಡಲ್ ಮಾಡಿಲ್ಲ ಅಥವಾ ಅಟೆಂಡ್ ಮಾಡಿಲ್ಲ, ಮೇಲಧಿಕಾರಿ ಗಮನಕ್ಕೆ ಹೋಗ್ತದೆ, ಮೀಡಿಯಾದವ್ರ ಗಮನಕ್ಕೆ ಹೋಗ್ತದೆ, ನಂಗೆ ತೊಂದರೆ ಆಗ್ತದೆ ಅಂತ ಒಂದು ಪ್ರೆಸೆನ್ಸ್ ಆಫ್ ಮೈಂಡ್ ನಮ್ಮವ್ರಿಗಿದೆ. So we are we are at it, but proper function ಮಾಡುವುದು ನಮಗೆ ಗೊತ್ತಿರ್ತದೆ. We have a thing called Janaspandana ಅಂತ ಒಂದು ಕ್ಯೂ ಆರ್ ಕೋಡ್ ಇದೆ. ತಾವು ಹೋಗಿ ತಮ್ಮದು ಪ್ರಾಬ್ಲಮ್ ಅಟೆಂಡ್ ಆಯ್ತಾ ಆಗ್ಲಿಲ್ಲನಾ, ಪೊಲೀಸ್ ಸ್ಟೇಷನ್ ಹೆಂಗೆ ನಿಮ್ಗೆ ಸ್ಪಂದಿಸಿದ್ರು, ಅದ್ರ ಬಗ್ಗೆ ಫೀಡ್ಬ್ಯಾಕ್ ಸಿಸ್ಟಮ್ ಇದೆ. ಆ ಡೈಲಿ ಆ ಫೀಡ್ಬ್ಯಾಕ್ ನೀವು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ ಕೂಡಲೇ ನಿಮ್ಗೆ ಕ್ವಶನ್ ಬರ್ತದೆ, ನೀವು you can give feedback. ಆ ಫೀಡ್ಬ್ಯಾಕ್ ಡೈಲಿ ಕಮಿಷನರ್ ನೋಡ್ತಾರೆ. ಅದು ಎಕ್ಸೆಲ್ ಫಾರ್ಮ್ಯಾಟಲ್ಲಿ ಡೈಲಿ ಅವ್ರಿಗೆ ಪ್ರಿಂಟ್ಔಟ್ ಹೋಗ್ಬಿಡ್ತದೆ, ಅದು ನೋಡ್ತಾರೆ. So there is no way we can escape our responsibilities. ಆ ಥರ ನಾವು ಮಾಡ್ಕೊಂಡಿದ್ದೀವಿ. ಸೊ ಇದು ತಮ್ಮ ಜಸ್ಟ್ ಒಂದು ತಮ್ಗೆ ಗೊತ್ತಿರಲಿ ಅಂತ ಹೇಳಲಿಕ್ಕೆ. ಸೊ ಡ್ರಗ್ಸ್ ಬಗ್ಗೆ ಹೇಳಿದ್ದೀನಿ.
ಸಣ್ಣ ಬಾಟ್ಲ್ಗಳೇ ಬರ್ತವೆ. ನಾವೇನಾರು ಕೇಳಕ್ ಹೋದ್ರೆ ಏನ್ ನಿಮ್ಮ ಅಪ್ಪಂದ ರೋಡು ಅಂತೇಳಿ ಬಹಳಷ್ಟು ಬೆದರಿಸ್ತಾರೆ. ನಾವು ಅದಕ್ಕೆ ನಾವು ಅವ್ರನ್ನ ಕೇಳೋಕ್ಕಾಗಲ್ಲ. ಅದರಿಂದ ನಾವು ಗೆ ಆಗಾಗ ಮೆಸೇಜನ್ನು ಕಳಿಸ್ತೀವಿ, ನಮ್ಮ ಕಾರ್ತಿಕ್ ಅವ್ರಿಗೂ ಮೆಸೇಜ್ ಕಳಿಸ್ತೀವಿ, ಗೊತ್ತಾಗತ್ತೆ. ಒಂದು ಹೊಯ್ಸಲ ಒಂದು ರೌಂಡ್ ಹೋಗಿ ಆ ಥರದವ್ರದ್ದು ಬಾಟ್ಲ್ಗಳು ಇಟ್ಕೊಂಡು ಲಿಕ್ಕರ್ ಕುಡಿತಕ್ಕಂಥವ್ರು ಇದ್ರೆ ನಮಗೆ ಹೆಣ್ಮಕ್ಳಾಗ್ಲಿ ಅಥವಾ ಸ್ವಲ್ಪ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಭಯ ಭೀತಿ ಉಂಟಾಗಲ್ಲ. ಅದನ್ನು ತಾವು ಗಮನಿಸಿ ಸುರಕ್ಷತೆಯನ್ನು ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ. ಬಹಳ ಇತ್ತೀಚೆಗೆ ಹೆಚ್ಚಾಗಿದೆ. ಯಾರು ಬರ್ತಾರೆ ಟೂ ವೀಲರಲ್ಲಿ, ಸಡನ್ ಆಗಿ ಮನೆ ಮುಂದೆ ಟೂ ವೀಲರ್ ನಿಲ್ಲಿಸ್ತಾರೆ. ಒಂದು ವಿಧ ಯಾವ ಥರ ಅಂದರೆ, ಆಟೋ ರಿಕ್ಷಾಗಳಲ್ಲಿ, ಟ್ಯಾಕ್ಸಿಗಳಲ್ಲಿ ತಾವು ಐಡೆಂಟಿ ಕಾರ್ಡು ಮತ್ತು ಮೊಬೈಲ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತಾರೆ. ಡೆಲಿವರಿ ಬಾಯ್ಸ್ಗೆ ಸಹ ಒಂದು ಸಜೆಷನ್ ಏನಂದರೆ, ಅವರು ಐಡೆಂಟಿ ಕಾರ್ಡು ಅಥವಾ ಅವ್ರ ಮೊಬೈಲ್ ನಂಬರು ಯಾವ ಕಂಪನಿಯಿಂದ ಬರ್ತಾರೆ ಅಂತ ಡಿಸ್ಪ್ಲೇ ಮಾಡಿದ್ರೆ ಗಾಡಿಗಳಿಗೆ ನಮ್ಗೆ ಯಾರು ಇವರು ಡೆಲಿವರಿ ಬಾಯ್ ಅಂತ ಗೊತ್ತಾಗುತ್ತೆ. ಇಲ್ಲದೆ ಏನಾಗುತ್ತೆ, ಯಾರು ಮನೆ ಮುಂದೆನೇ ನಿಲ್ಲಿಸ್ತಾರಲ್ಲ ಯಾಕೆ ಅಂತೇಳಿ ಒಂದು ಭಯ ಉಂಟಾಗುತ್ತೆ. ಈ ಥರ ಒಂದು ಸೂಕ್ತವಾದ ಕ್ರಮ ತಗೊಂಡ್ರೆ ಒಳ್ಳೆಯದು ಅಂತ ಎರಡನೇ ಸಜೆಷನ್. ಧನ್ಯವಾ ದಯವಿಟ್ಟು ಅನ್ಯವಾಗಿ ಅದನ್ನು ಭಾವಿಸಬಾರ್ದು. ನಮ್ಮ ರಾಜ್ಯ ಸರ್ವಜನಾಂಗದ ಶಾಂತಿಯ ತೋಟ. ಕೆಲವರು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಈ ವಾಟ್ಸಪ್ ಮೆಸೇಜ್ಗಳಲ್ಲಾಗಲಿ ಅಥವಾ ಸಾರ್ವಜನಿಕವಾಗಿ ಅತಿ ಹೆಚ್ಚಾಗಿ ಈ ಕೋಮು ಗಲಭೆಗೆ ಆಸ್ಪದ ಕೊಡಬಾರ್ದು. ಶಾಂತಿಯನ್ನು ಕಾಪಾಡಬೇಕು. ನಮ್ಮಲ್ಲಿರ್ತಕ್ಕಂಥ ಸಾಮರಸ್ಯವನ್ನು ಕಾಪಾಡೋಕ್ಕೆ.
ಸಹಕರಿಸಬೇಕು. ಈ ಥರದ್ದು ದಾಟಿ ಮಾಡಿದಾಗ ನಮಗೆ ನೀವು ಕಾನೂನಿನ ಒಂದು ವಿಷಯಗಳು ಬಂದಾಗ ತಮಗೆ ಗಮನಕ್ಕೆ ತರೋದಕ್ಕೆ ಸುಲಭ ಆಗುತ್ತೆ. ಈ ಮೂರು ವಿಷಯಗಳನ್ನು ನಾನು.
ನಮ್ಮ ಗಮನಕ್ಕೆ ಬಂದಂಗೆ ಒಂದೆರಡು ಬಾರಿ ಯಾರೋ ಕಂಪ್ಲೇಂಟ್ ಮಾಡಿದ್ರು ನಾಗರಿಕರು. ಅದನ್ನು ನಾನು ನಮ್ಮ ಸಂಜಯನಗರ ಪೊಲೀಸ್ ಠಾಣೆಗೇನು ಇಲ್ಲಿ ಇನ್ಫಾರ್ಮ್ ಮಾಡಿದ್ದೆ. ಅದು ತುಂಬಾ ಕಾಮನ್ ಆಗಿ ಸ್ಟೂಡೆಂಟ್ಸ್ಗೆ ಆ್ಯಕ್ಸೆಸ್ ಇದೆ, ದಯವಿಟ್ಟು ಅದ್ರ ಬಗ್ಗೆ ಒಂದು ಮೆಜರ್ ತಗೊಳ್ಳಿ ಒಂದು. ಎರಡನೇದು, ಮಂತ್ಲಿ ಮೀಟಿಂಗ್ಸ್ ಮಾಡ್ತಾಯಿದ್ರು ಸಂಜಯನಗರ ಪೊಲೀಸ್ ಠಾಣೆಯಿಂದ ಮುಂಚೆ. ಅದರಿಂದ ಏನಾಗ್ತಾಯಿತ್ತು, ಸಾಕಷ್ಟು ನಾಗರಿಕರು ಏನೇನು ಹೇಳ್ಕೊಳ್ಬೇಕು ನೇರವಾಗಿ ಬಂದು ಹೇಳ್ಕೊಳ್ಳೋಕ್ಕೆ ಒಂದು ಅವಕಾಶ ಇತ್ತು. ಆಮೇಲೆ ನಿಮಗೂ ಏನನ್ನ ಅವೇರ್ನೆಸ್ ಕೊಡಬೇಕಾದ್ರೆ ನೀವು ಒಂದು ಅದು ಒಂದು ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೊಬೋದಾಗಿತ್ತು. ಅದು ನಿಂತೋಗಿದೆ, ಅದೊಂದು ಮತ್ತೆ ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಮೂರನೇದು ಏನಂದರೆ, ಸ್ಕೂಲ್ ಝೋನ್ಸಲ್ಲಿ ಸ್ವಲ್ಪ ಓಪನ್ ಆಗಿ ಸ್ಮೋಕಿಂಗ್ ಮಾಡ್ತಾ ಇರ್ತಾರೆ ಮಕ್ಕಳು ಹೋಗ್ತಾ ಇದ್ರೇನು, ಸ್ವಲ್ಪ ಅದ್ರ ಬಗ್ಗೆ ಗಮನ ಇರಲಿ sir.
To my school. It is not mentioned that it is a center which sells cigarettes. I notice youngsters from Brindavan College, S Y N College, and a few more colleges coming there, picking up cigarettes, standing and smoking right opposite to the school. When we tell the bakery person about it, he says, I am asking them to take and go, but they are one who is standing there. Now, adjacent to the bakery, there's a pharmacy open. So the entire crowd comes opposite to the school gate. And inside the school premises, it's as though we are sitting and smoking. Kindly look into it, sir. Turn up. They come at seven A M because my parents are residing around the school. They tell they see. Last week, I personally spoke to the one one two person. He said, we will come. But I don't see them coming around the right time. Nobody picks the call, sir. No the call. I have tried at least one million times.
Which one? One one two.
one one two.
Traffic police station ಆಗಬೇಕು ಅಂತೇಳಿ ಸ್ಯಾಂಕ್ಷನ್ ಆಗಿದೆ, ಆದರೆ ಅದು ಕಾರ್ಯಗತ ಆಗ್ತಾ ಇಲ್ಲ. ಯಾಕೆ ಅಂದರೆ ಅವ್ರಿಗೆ ಸ್ವಂತ ಬಿಲ್ಡಿಂಗ್ ಬೇಕು. ಅವರು ಇವತ್ತು ಐದು ಜನ ಇರ್ತಾರೆ, ನಾಳೆ ನಲ್ವತ್ತು ಜನ ಆಗ್ತಾರೆ. ಅದಕ್ಕೆ ಸ್ವಂತ ಜಾಗ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ನಾವು ನಮ್ಮ ಟೀಮ್ನವರು ವಸಂತ್ ಕುಮಾರ್ ನಾವೆಲ್ಲ ಸೇರಿಕೊಂಡು ಅವ್ರಿಗೆ ಜಾಗ ಹುಡುಕಿ ಕೊಟ್ಟಿದ್ದೇವೆ. ಈಗ ಜಾಗ ಕೊಟ್ಟಿದ ತಕ್ಷಣ ಆಗಲ್ಲ, ಅವರು ಗೌರ್ಮೆಂಟ್ಗೆ ಹೋಗಬೇಕು, ಬಿ ಡಿ ಎಗೆ ಹೋಗಬೇಕು, ಸ್ಯಾಂಕ್ಷನ್ ತಗೋಬೇಕು, ಅದು ಲೇಟ್ ಆಗ್ತಾ ಇದೆ. ಈಗ ಸ್ಯಾಂಕ್ಷನ್ ಆಗಿರೋದನ್ನ ನಾವು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೋಬೇಕು ಅಂದ್ರೆ ನಾವು ಟ್ರಾಫಿಕ್ ಪೊಲೀಸ್ ಜೊತೆಗೆ ಸಾಥ್ ಕೊಟ್ಟು ಅವ್ರಿಗೆ ಏನು ಸಹಾಯ ಬೇಕನ್ನೋದನ್ನು ನಾವು ಮಾಡಬೇಕು. ಒಂದನೇ ಸ್ಟೆಪ್ ಏನಂದ್ರೆ, ಇಲ್ಲಿ ಬಂದು ಸತೀಶ್ ಕುಮಾರ್ ಸರ್ ಹತ್ರ ಕೇಳಿದ್ರೆ ಸಂಜಯ್ ನಗರ ಬಿಲ್ಡಿಂಗ್ ಅಲ್ಲಿ ಜಾಗ ಇದೆ. ಇವರು ಒಬ್ಬರ ಪಿ ಎಸ್ ಐ ನಾಲ್ಕು ಕಾಪ್ಸ್ಗೆ ಜಾಗ ಕೊಟ್ರೆ ಶುರು ಮಾಡ್ಬೋದು. ಅದಕ್ಕೋಸ್ಕರ ಈ ಫೋರಮ್ ನಾವು ಬಂದು ಮನವಿ ಮಾಡ್ತಾ ಇದ್ದೇವೆ, ನಮಗೆ ಸಂಜಯ್ ನಗರ ಪೊಲೀಸ್ ಸ್ಟೇಷನ್ ಜಾಗ ಕೊಡಿ, ಟ್ರಾಫಿಕ್ ಪೊಲೀಸ್ ಅವರು ಅವ್ರ ಕೆಲಸ.
ನಮ್ಮ ಸಮಸ್ಯೆಗಳಿದೆ ಸಂಜಯ್ ನಗರದಲ್ಲಿ, ದೊಡ್ಡ ಸಮಸ್ಯೆಗಳು. ಬಟ್ ಸಂಜಯ್ ನಗರದಲ್ಲಿ ಮೈನ್ ನಮ್ಮ ನಾಗಶೆಟ್ಟಿಹಳ್ಳಿ ಟ್ರಾಫಿಕ್ ಅವ್ರಿಗೆ ನಾನು ಹೇಳಕ್ ಬಯಸ್ತೀನಿ. ನಾಗಶೆಟ್ಟಿಹಳ್ಳಿಯಿಂದ ಟುವರ್ಡ್ಸ್ ರಿಂಗ್ ರೋಡ್ ಹೋಗೋವರೆಗೂ ಅಲ್ಲಿ ಎರಡು ಬಾರ್ ಇದೆ, ಆನಂದ ಬಾರ್, ಅರುಣ ಬಾರು. ಈ ಹೆವಿ ಟ್ರಾಫಿಕ್ ಆಗುತ್ತೆ ಅಲ್ಲಿ. ಮಕ್ಕಳು ಸ್ಕೂಲಿಂದ ಹೋಗ್ಲಿಕ್ಕೂ ಆಗಲ್ಲ, ದೊಡ್ಡವರು ಓಡಾಡೋಕ್ಕಾಗಲ್ಲ, ಪಬ್ಲಿಕ್ ಸಮೇತ ಪಾರ್ಕಿಂಗ್ ಎಲ್ಲ ಇದು ಮಾಡ್ಕೊಂಡಿರ್ತಾರೆ. ಹಾಗಾಗಿ ದಯವಿಟ್ಟು ಅದನ್ನ ಗಮನಿಸಬೇಕು ಅಂತ ನಾನು ಕೇಳ್ಕೊಂತೀನಿ.
Ramaiah Hospital eighty feet road Reliance D C ಇದ್ದಾರೆ, ಕಂಪ್ಲೇಂಟ್ ಮಾಡಿದ್ದೀನಿ ಟ್ರಾಫಿಕ್ ಅವ್ರಿಗೆ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಎರಡನೇ ಕ್ರಾಸು ಮತ್ತು ಮೂರನೇ ಕ್ರಾಸು, ಅದು ಬಾಲಸ್ಪೇಟ್ ಸೆಕೆಂಡ್ ಬ್ಲಾಕು, ರಿಲಯನ್ಸ್ ಟ್ರೆಂಡ್ ಎದುರುಗಡೆ ಸರ್.
ಇದೆ. ಅದು ವೆದರ್ it is ನ್ಯಾಚ್ ಅವನದು ಲೀಗಲ್ ಪೊಸೆಷನ್ ಇರಲಿ ಅಥವಾ ಅಡ್ವರ್ಸ್ ಪೊಸೆಷನ್ ಇರಲಿ, ಅದರಿಂದ ಬಿಡಿಸುವುದು ಕೋರ್ಟ್ ಕೋರ್ಟಿಂದು ಕೋರ್ಟ್ ಕಮಿಷನರ್ ಬಂದು ಮಾಡಿಸಿದ್ರೆ ಮಾತ್ರ ಮಾಡಬೇಕು ಅಂತ ನಾವು ಆದೇಶ ಕೊಟ್ಟಿದ್ದೀವಿ.
ಹೌದು ಹೌದು.
ಒಂದು. ಇನ್ನೊಂದು, ಅವನು ಕನ್ಸ್ಟ್ರಕ್ಟ್ ಮಾಡ್ತಾನೆ ಅಂದ್ರೆ we will will try to stop it. ಉಳಿದದ್ದು ನೀವು ಕೋರ್ಟ್ ಆದೇಶ ನೋಡ್ಕೊಂಡು ಮಾಡ್ಬೋದು ನೀವು. ಇದು ಡಿ ಸಿ ಪಿ ಅವ್ರಿಗೆ ಹೇಳಿ, ಇನ್ನೂ ಸ್ಟಡಿ ಮಾಡಲಿ ಅವರು.
ಓ ಇಲ್ಲ, ಸ- ಮುಂಚೆ ಡಿ ಸಿ ಪಿ ಇವರು ಸುರೇಶ್ ಇರುವಾಗ ಕೇಸ್ ಪುಟಪ್ ಮಾಡಿದ್ರು ಸರ್, ಅಲ್ಲಿ ಯಶವಂತಪುರ್ನಲ್ಲಿ.
ಡಿಸ್ಕಸ್ ಮಾಡಿದ್ರೆ ಜಾಸ್ತಿ ಆಗ್ತದೆ. ಡಿ ಸಿ ಪಿ ಅವ್ರಿಗೆ ಮಾತಾಡಿ, ಆಗಿಲ್ಲ ಅಂದ್ರೆ ಆಮೇಲೆ ನನಗೆ ಬಂದು ಭೇಟಿ ಆಗಿ.
ಓಕೆ.
ತಮ್ಮ ಅಧಿಕಾರಿಗಳ ಹತ್ರ ಹೇಳಿದ್ದೀನಿ. ನಾಗಶೆಟ್ಟಹಳ್ಳಿ ಗ್ರಾಮ ಠಾಣ ಮೊದಲು ಕುಗ್ರಾಮ, ಸಣ್ಣದಾಗಿತ್ತು. ಒಂದು ಐನೂರಿಂದ ಸಾವಿರದ ಏಳ್ನೂರು ಜನ ವಾಸ ಇದ್ವಿ. ಈಗ ಹೆಚ್ಚು ಕಡಿಮೆ ಒಂದು ಐದಾರು ಸಾವಿರ ಜನ ವಾಸ ಮಾಡುವಂಥ ಪ್ರದೇಶ ಆಗಿದೆ. ಇದುವರೆಗೂ ಅಲ್ಲಿ ಬೀಟಿನ ವ್ಯವಸ್ಥೆ ಮಾಡಿಲ್ಲ, ನೈಟ್ ಬೀಟ್. ಅದು ಲಾಸ್ಟ್ ಮೀಟಿಂಗಲ್ಲಿ ಕೇಳಿದಾಗ ಮೆನ್ಸ್ ಕಡಿಮೆ ಇದ್ದಾರೆ ಅಂತೇಳಿ ಸನ್ಮಾನ್ಯ ಎ ಸಿ ಪಿ ಅವರು ನಮ್ಗೆ ಉತ್ತರ ಕೊಟ್ಟಿದ್ರು. ಮತ್ತೆ ನಾವು ಆಗಾಗ ಏನು ನಮ್ಮ ಹೆಬ್ಬ ಸಂಜಯನಗರ ಠಾಣೆಯ ಕ್ರೈಮ್ ಟೀಮ್ ಸ್ವಲ್ಪ ಸ್ಟ್ರಾಂಗ್ ಇದೆ ಅನ್ಕೊಂತೀನಿ. ಅವರು ನಾವ್ಯಾರ ಪರ್ಸ್ನಲಿ ಫೋನ್ ಮಾಡಿದಾಗ, ಅವ್ರು ಫೋನ್ ಮಾಡಿದಾಗ ಅಟೆಂಡ್ ಮಾಡ್ಕೊಡ್ತಾರೆ ಆ ತಕ್ಷಣಕ್ಕೆ. ಅಲ್ಲಿ ವಿಶೇಷವಾಗಿ ಏನು ಸಮಸ್ಯೆ ಅಂದರೆ, ಬೈಕ್ಗಳಲ್ಲಿ ರ್ಯಾಶ್ ಡ್ರೈವಿಂಗ್. ಅಲ್ಲಿ ಪರ್ಸ್ನಲಿ ನಾವ್ ಯಾರಾದ್ರೂ ಇದ್ರೆ ಅವ್ರನ್ನ ಅಟೆಂಡ್ ಮಾಡ್ತೀವಿ, ಏನೋ ಬೈದು ಬುದ್ಧಿ ಹೇಳಿ ಕಳಿಸ್ತೀವಿ. ಹೆಂಗಸರು ಮಕ್ಕಳು ಮಾತಾಡಕ್ ಹೋದ್ರೆ ಗಲಾಟೆ ಮಾಡುವಾಗ ಇಬ್ರು ಇರ್ತಾರೆ, ನಂತರ ಒಂದು ಐದಾರು ಜನ ಬರ್ತಾರೆ, ಆ ಮನೆಯವ್ರ ಹತ್ರ ಗಲಾಟೆ ಮಾಡ್ಬಿಟ್ಟು ಹೋಗ್ತಾರೆ. ಎರಡನೇದು, ಅಲ್ಲಲ್ಲಲ್ಲೇ ಒಂದು ನಾಲ್ಕೈದು ಪಾಯಿಂಟ್ ಮಾಡ್ಕೊಂಡಿದ್ದಾರೆ, ಗಂಜಾ ಹೊಡೆಯೋದು, ಎಣ್ಣೆ ಹೊಡೆಯೋದು. ನಾವು ಫೋನ್ ಮಾಡಿ ಮೇಡಮ್ಗೆ ಫೋನ್ ಮಾಡಿ ಅಥವಾ ಸ್ಟೇಷನ್ಗೆ ಫೋನ್ ಮಾಡಿ ಅವ್ರು ಬರೋ ಅಷ್ಟರಲ್ಲಿ ಇನ್ನೊಂದು ಜಾಗಕ್ಕೆ ಹೊರಟೋಗಿರ್ತಾರೆ. ಅದಕ್ಕೆ ಅಲ್ಲೇನಾದರೂ ಸಾಧ್ಯವಾದರೆ ಆ ಒಂದು ಬೀಟ್ನ ವ್ಯವಸ್ಥೆ ಏನಾದ್ರು ಮಾಡೋಕ್ಕಾಗುತ್ತಾ ಅಂತೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಸರ್.
ಪೆಬಲ್ ಬೇ ಅಪಾರ್ಟ್ಮೆಂಟಲ್ಲಿ ತುಂಬ ಜೋರಾಗಿ ಆ, ಹೋಳಿ ಹಬ್ಬ ಆಚರಣೆ ಮಾಡ್ತಾ ಇದ್ರು. ಸೊ ತುಂಬ ಡಿಸ್ಟರ್ಬೆನ್ಸ್ ಆಗ್ತಿತ್ತು. ಎಲ್ಲ ಪೇರೆಂಟ್ಸ್ ಎಲ್ಲ ಹೇಳ್ತಿದ್ರು. ಒನ್ ಒನ್ ಟೂಗೆ ಕಂಪ್ಲೇಂಟ್ ಮಾಡಿದ್ವಿ, ಇಮಿಡಿಯೇಟಾಗಿ ಫೈವ್ ಮಿನಿಟ್ಸಲ್ಲಿ ಬಂದು ಸ್ಟಾಪ್ ಮಾಡಿಸೋದು. Thanks to that sister. And tutorials engineering and degree ಸ್ಟೂಡೆಂಟ್ಸ್ಗೆ ತಗೊತಾರೆ. ಒಂದಷ್ಟು ಪುಡಾರಿಗಳು, ಒಂದು ಎಂಟರಿಂದ ಹತ್ತು ಜನ ಪುಡಾರಿಗಳು ನಿಂತ್ಕೊಂಡು ನಾವು ಎಷ್ಟೇ ಮಾನಿಟರ್ ಮಾಡಿದ್ರು ಕೂಡ ಪೊಲೀಸ್ ಅಂದರೆ ಆ ಒಂದು ಭಯ ಇರುತ್ತೆ. ಸೊ ನಾವೆಷ್ಟೇ ಕಂಟ್ರೋಲ್ ಮಾಡಿಕೊಂಡು ನಾವು ಕಾವಲಿದ್ರು ಕೂಡ ಅದು ತಡೀತಾ ಇರಲಿಲ್ಲ. ಅಂದರೆ ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗ್ತಿರಲಿಲ್ಲ. ಬಟ್ ನಾನು ಸ್ಟೇಷನ್ಗೆ ನಾವು ರಿಕ್ವೆಸ್ಟ್ ಮಾಡಿದ ತಕ್ಷಣ ಸುಮಾರು ನಾವು ಒಂದ್ಸಲ ಹೇಳಿ.
ತುಂಬ ವರ್ಷದಿಂದ ಅದನ್ನು ಕೇಳ್ಕೊಳ್ತಾ ಇದ್ದೀವಿ ಟ್ರಾಫಿಕ್ ಪೊಲೀಸ್ ಅವ್ರಿಗೆ. ಫುಟ್ಪಾತಲ್ಲಿ ನಮಗೆ ಅಂಗಡಿಗಳು ಬಂದಿದೆ, ನಮಗೆ ಜನರದ್ದು ನಡೀಲಿಕ್ಕೆ ಜಾಗನೇ ಇಲ್ಲ. ನಾವು ಮೇನ್ ರೋಡಲ್ಲಿ ನಡೆದ್ರೆ ಯಾವ ವೆಹಿಕಲ್, ಯಾವ ಗಾಡಿ ಬರುತ್ತೆ, ಯಾವ ಥರ ಗುತ್ತಾರೆ ನಮ್ಗೆ ಗೊತ್ತಾಗಲ್ಲ. ಓಕೆ, ಅದು ಸೇಫ್ಟಿನೇ ಇಲ್ಲ ನಮಗೆ. ಅದಕ್ಕೆ ದಯವಿಟ್ಟು ಅದ್ರ ಕಡೆ ಗಮನ ಕೊಡಿ. ಎಸ್ಪೆಷಲಿ ಈ ರಾಧಾಕೃಷ್ಣ ದೇವಸ್ಥಾನದ ಜಂಕ್ಷನಲ್ಲಿ ಅಲ್ಲಿ ಮೂಲೆಯಲ್ಲಿ ಕರೆಕ್ಟಾಗಿ ನಾಲ್ಕು ಅಂಗಡಿ ಹಾಕೊಂಡ್ಬಿಡ್ತಾರೆ ಗಾಡಿ. ಈ ಕಡೆಯಿಂದ ಕಾರ್ ಬರುತ್ತೆ, ಆ ಕಡೆಯಿಂದ ಬರುತ್ತೆ, ಎಲ್ಲ ಕಡೆ ಬರುತ್ತೆ. ಅದಕ್ಕೆ ಮೂವ್ಮೆಂಟ್ ತುಂಬಾ ಕಷ್ಟ ಆಗ್ತಿದೆ ಅಲ್ಲಿ. ದಯವಿಟ್ಟು ಅದನ್ನ ನೀವು ಗಮನ ಹರಿಸ್ಬೇಕು. ಎರಡನೇದು, ಈ ಹೇಳ್ಬೋದಾ? ಈ ಉಡುಪಿ ಎಕ್ಸ್ಪ್ರೆಸ್ ಹೋಟೆಲ್ ಇದೆ ನೋಡಿ, ಅಲ್ಲಿ ಈಗ ಹೆಬ್ಬಾಳಲ್ಲಿ ರೋಡ್ ಕ್ಲೋಸ್ ಮಾಡಿರೋದ್ರಿಂದ ಸಾಕಷ್ಟು ವೆಹಿಕಲ್ಸು ಈ ರೋಡಲ್ಲೇ ಹೋಗ್ತಾ ಇದೆ, ಸಂಜಯ್ ನಗರ್ ಮೇನ್ ರೋಡಲ್ಲಿ. ಅಲ್ಲಿ ಬೆಳಗ್ಗೆ ಒಂದು ಎಂಟರಿಂದ ಹತ್ತು, ಹತ್ತುವರೆ, ಹನ್ನೊಂದು ಗಂಟೆವರೆಗೂ ಮತ್ತೆ ಸಾಯಂಕಾಲ ಆರರಿಂದ ಏಳುವರೆ, ಎಂಟು ಗಂಟೆವರೆಗೂ ತುಂಬಾ ಗಾಡಿಗಳು ಓಡಾಡುತ್ತೆ. ಅಲ್ಲಿ ಸಿಗ್ನಲ್ ಲೈಟ್ ಹಾಕಿದ್ರೆ ಆ ಟೈಮಲ್ಲಿ at least signal light operate ಮಾಡಿದ್ರೆ ಎಲ್ರಿಗೂ ಅನುಕೂಲ ಆಗ್ಬೋದು, ಟ್ರಾಫಿಕ್ ಮೂವ್ಮೆಂಟ್ ಈಸಿ ಆಗುತ್ತೆ. ಅದು ಆ ಟೈಮಲ್ಲಿ ಲಿಮಿಟೆಡ್ ಟೈಮಲ್ಲಿ, ಬೇರೆ ಟೈಮಲ್ಲಿ ಈಗ ಮಧ್ಯಾಹ್ನ ಎಲ್ಲ ಏನು ತೊಂದರೆ ಇರಲ್ಲ, ಅದನ್ನು ಸ್ವಲ್ಪ ಗಮನ ಕೊಡಿ. ಮೂರನೇದು, ನನ್ನ ಪ್ರಕಾರ ಎಲ್ಲೆಲ್ಲಿ ಸ ಈ ರೋಡ್ ಹಂಪ್ಸ್ ಹಾಕ್ತಾರೋ ಅದು ವೈಜ್ಞಾನಿಕವಾಗಿ ಮೊಟ್ಟ ಮೊದಲನೇದಾಗಿಲ್ಲ. ಎರಡನೇದು, ಅದಕ್ಕೆ ಬೇಕ ಅವಶ್ಯಕತೆ ಇದೆಯಾ ಇಲ್ವಾ, ಅದು ಸರ್ಕಾರಿ ರೂಪ ಇದರಿಂದ ಆಜ್ಞೆ ಆಗಿದೆಯಾ ಅಥವಾ ಎಲ್ಲ ಸ್ವಂತವಾಗಿ ಅವರವರೇ ರೋಡ್ ಹಂಪ್ಸ್ ಹಾಕೊಳ್ತಾ ಇದ್ದಾರೋ ಗೊತ್ತಿಲ್ಲ. ಅವ ಅದು ಅವೈಜ್ಞಾನಿಕವಾಗಿರೋದ್ರಿಂದ ಅನಾಹುತ ಜಾಸ್ತಿ ಆಗ್ತಾ ಇದೆ. ಸ್ಕೂಟರ್ ಅಲ್ಲಿ ಹೋಗೋರು ಎಲ್ಲಿ ಯಾವ ತರ ಅದು ಪಟ್ಟೆ ಹಾಕಿಲ್ಲ, ಅವ್ರು ಯಾರೋ ಹೇಳ್ದಾಗೆ ಅದು ಯಾವ ಪಟ್ಟಿನೂ ಇಲ್ಲ, ಅಲ್ಲಿ ಹಳದಿನೂ ಇಲ್ಲ ಬಿಳಿನೂ ಇಲ್ಲ, ಅದು ಮೇಂಟೈನ್ ಮಾಡೋದೇ ಇಲ್ಲ. ಸುಮಾರು ಕಡೆ ಕಿತ್ತೋಗಿರುತ್ತೆ.